ಏನ್ರಿ ಬೆಳಗ್ ಬೆಳಗಿನ ಎಲ್ಲಿಗೊಳ್ಟ್ರಿ?
ಅಯ್ಯೋ, ಎಲ್ಲಿಗೆ ಹೋಗ್ಲೆ ಮಾರೈತಿ, ಬೆಳಗಿಂದ ನಿನ್ನ ಸುಪ್ರಭಾತ ಕೇಳಿ ಕೇಳಿ ಕಿವಿ ಎಲ್ಲ ನೋವು ಬಂತು, ಅದಕ್ಕೆ ಹೋಗ್ಬಿಟ್ಟು ಬರೋಣ ಆ ಕಡೆ ಎಲ್ಲಾರು ಅಂತ ಹೋಗ್ತಾ ಇದ್ದೀನಿ.
ಹ್ಞೂ ಹೋಗ್ರಿ, ಎಲ್ಲಾರು ಹಾಳಾಗೋಗ್ರಿ. ಈ ಮನೇಲಿ ಯಾರು ತಾನೇ ನನ್ನ ಮಾತು ಕೇಳ್ತಾರೆ? ಎಲ್ಲ ನಾನು ಬರೀ ವಟ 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 ಅಂತ ಹೊಡ್ಕೊಂತಿರ್ಬೇಕು, ಅವ್ರು ಮಾಡೋದನ್ನೇ ಮಾಡ್ತಿರ್ತಾರೆ.
ಅಂಥದ್ದು ಇವಾಗ ಏನೈತೆ ಮಾರೈತಿ ನಿಂಗೆ?
ಅಲ್ಲ ಕಣ್ರಿ, ಮಗನ ಮದುವೆ ಆಗಿ ಎರಡು ವರ್ಷ ಆಯ್ತು. ಸೊಸೆ ಅನ್ಸ್ಕೊಂಡವ್ರ ಹೊಟ್ಟೆಲಿ ಒಂದು ಮಗು ಇರ್ಲಿ, ಒಂದು ಹುಳನೂ ಮಿಸ್ ಕಾಡಿಲ್ಲ ಇನ್ನು. ಹಿಂಗೆ ಆದ್ರೆ ನಮ್ಮ ವಂಶ ಬೆಳೆಯೋದು ಹೆಂಗೆ?
ಅದಕ್ಕೆ ನಾನೇನೇ ಮಾಡಲಿ ಪುಣ್ಯಾತ್ಕಿತ್ತಿ?
ಏನ್ ಮಾಡ್ಲಿ ಅಂದ್ರೆ ಕರ್ಸ್ರಿ ಅವ್ರ ಅಪ್ಪ ಅಮ್ಮನ್ನ.
ಅಲ್ಲ ಕಣೆ, ಇವಳಿಗೆ ಮಗು ಆಗದೆ ಇರೋದಕ್ಕೂ ಅವ್ರ ಅಪ್ಪ ಅಮ್ಮನಿಗೂ ಏನೇ ಸಂಬಂಧ? ಪಾಪ ಅವ್ರು ಬಂದೇನೇ ಮಾಡ್ತಾರೆ?
ಅಲ್ಲ ಕಣ್ರಿ, ಮಗು ಆಗದೆ ಇರೋಳ್ನ ಅವ್ರಿಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ ಮಗು ಆಗಲ್ಲ ಅಂತ. ಅದಕ್ಕೆ ನನ್ನ ಮಗನಿಗೆ ಬೇಕಾದಷ್ಟು ವರದಕ್ಷಿಣೆ ಎಲ್ಲ ಕೊಟ್ಬಿಟ್ಟು ಮದುವೆ ಮಾಡ್ಕೊಟ್ಟಿರೋದು. ಆ ಮಗುನೇ ಇಲ್ಲ ಅಂದ್ಮೇಲೆ ಅವಳು ಇತ್ಕೊಂಡೇನೋ ಅವಳು ಒಡವೆ ಇತ್ಕೊಂಡೇನೋ ಬಂದು ಕರ್ಕೊಂಡೋಗ್ಲಿ. ನನ್ನ ಮಗನ್ ನಾನು ಬೇರೆ ಮದುವೆ ಮಾಡ್ತೀನಿ, ಗೊತ್ತಿತ್ತು ನನಗೂ.
ಅಲ್ಲ ಕಣೆ, ಅವ್ರ ಮದುವೆ ಆಗಿ ಏನು ಐದು ವರ್ಷ ಆಗೈತಾ ಹತ್ತು ವರ್ಷ ಆಗೈತಾ? ಅದ್ಯಾಕೆ ಹಂಗೆ ಮಾತಾಡ್ತೀಯ?
ನಾನು ಮದುವೆ ಆಗಿ ವರ್ಷ ತುಂಬೋದ್ರೊಳಗಡೆ ನನ್ನ ಕೈಲಿ ನನ್ನ ಮಗ ಇದ್ದ, ಗೊತ್ತಾ ನಿಮ್ಗೆ?
ಅಲ್ಲ ಕಣೆ, ನೀನು ಒಂದು ಹೆಣ್ಣಾಗಿ ಹಿಂಗೆಲ್ಲ ಮಾತಾಡಬಾರ್ದು ಕಣೆ. ಮಗು ಆಗುತ್ತೆ ಬಿಡು, ಏನು ಅರ್ಮಿರೋ ಇಲ್ಲ. ಕಳ್ಸೋಣ ಇಬ್ಬರನ್ನು ಒಳ್ಳೆ ಹಾಸ್ಪಿಟ್ಲಿಗೆ ಕಳ್ಸೋಣ, ನೋಡೋಣ ಏನಾಗುತ್ತೆ ಅಂತ. ದೇವ್ರಿದ್ದಾನೆ.
ಏನ್ರಿ ದೇವ್ರಿರೋದು? ನೋಡಿ, ಇವತ್ತಿಗೆ ಒಂದು ವರ್ಷಕ್ಕೆ ಕರೆಕ್ಟಾಗಿ ನನ್ನ ಮೊಮ್ಮಗ ನನ್ನ ಕೈಲಿ ಇದ್ಬಿಡ್ಬೇಕು. ಇಲ್ಲ ಅಂದ್ರೆ ನಾನು ನನ್ನ ಮಗನಿಗೆ ಬೇರೆ ಮದುವೆ ಮಾಡ್ತೀನಿ ಅಷ್ಟೇ.
ಏಯ್ ಮುಚ್ಚೆ ಬಾಯಿ, ಮದುವೆ ಮಾಡ್ತಾಳಂತೆ ಮದುವೆ. ಇವಾಗ ಒಬ್ಳನ್ನ ತಂದು ನಿನ್ನ ಬಾಯಿಗೆ ಹಾಕ್ಬಿಟ್ಟು ನಾನು ಅನ್ಭವಿಸ್ತಾರದು ಸಾಕು, ಇನ್ನೊಬ್ಳನ್ನ ತರಕ್ಕೆ ನಾನು ರೆಡಿ ಇಲ್ಲ.
ನೀವೇನ್ರಿ ತರೋದು? ನನ್ನ ಮಗನಿಗೆ ಹುಡುಗಿ ಹುಡ್ಕಕ್ ನಂಗೆ ಗೊತ್ತಿಲ್ವಾ? ನಾನೇ ಹುಡುಕ್ತೀನಿ, ನಾನೇ ಮದುವೆ ಮಾಡ್ತೀನಿ, ನೋಡ್ತೀರಿ.
ಬೊಗ್ಲ ನಾಯಿ ಕಚ್ಚಲ್ಲ ಬಿಡು ಅಂತ ನಂಗೆ ಗೊತ್ತು, ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗು.
ಏನ್ರಿ ಅಂದ್ರೆ?
ಏನಿಲ್ಲ, ಹಿಂಗೆ ಹೊಲ್ದ ಕಡೆ ಹೋಗ್ಬಿಟ್ಟು ಬರ್ತೀನಿ ಅಂದೆ.
ಗಂಡ ಅನ್ಸ್ಕೊಂಡನೆ ನನ್ನ ಮಾತು ಕೇಳಲ್ಲ, ಇನ್ ಬಂದೋಳ್ ಮಾತು ಕೇಳ್ತಾಳ. ಆಹಾ, ಸುಪ್ನಾತಿ ಹಂಗಿರ್ತಾಳೆ. ನಂಗೊಂದ್ ಮಗು ಎತ್ಕೊಡೋ ಯೋಗ್ತಾ ಇಲ್ಲ ಅವಳಿಗೆ. ಮಗು ಎತ್ಕೊಡಕ್ ಆಗದೆ ಇದ್ರೆ ಹೋಗ್ತಾ ಇರ್ಬೇಕು, ಮನೆ ಮಠ ಎಲ್ಲ ಬಿಟ್ಬಿಟ್ಟು ಏನಕ್ಕೆ ಇಲ್ಲಿ ಇರ್ಬೇಕು? ಯಾಕತ್ತೆ ಯಾವಾಗ ನೋಡಿದ್ರು ನಂಗೆ ಬೈತಾನೆ ಇರ್ತೀರಾ? ನಾನು ಏನು ಮಾಡಿದ್ದೀನತ್ತೆ ಅಂತದ್ದು? ಆಹಾ, ಸೋಗ್ಲಾಡಿ. ಎಷ್ಟು ವರ್ಷ ಐತೆ ಮದ್ವೆ ಆಗಿ, ನಂಗೆ ಇನ್ನೂ ಒಂದು ಮಗು ಕೊಡಕ್ ಗೊತ್ತಿಲ್ವೇನೆ ನಿಂಗೆ? ಅಲ್ಲ ಅತ್ತೆ, ಮಗು ಆಗಿಲ್ಲ ಅಂದ್ರೆ ನನ್ನ ತಪ್ಪು ಏನಿದೆ ಹೇಳಿ ಅದರಲ್ಲಿ? ನಿಮ್ಮ ಮಗಂದು ತಪ್ಪಿರ್ಬೋದಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗನ್ನೇ ಗಂಡ್ಸಲ್ಲ ಅಂತೀಯೇನೆ? ಅಯ್ಯಯ್ಯೋ, ನಾನು ಹಂಗೆಲ್ಲ ಹೇಳಿಲ್ಲ ಅತ್ತೆ. ನಾನು ಮೊನ್ನೆ ಹಾಸ್ಪಿಟ್ಲ್ಗೆ ಹೋದಾಗ ನಿಂಗೇನು ತೊಂದರೆ ಇಲ್ಲಮ್ಮ, ನಿನ್ನ ಗಂಡಂಗೆ ಸ್ವಲ್ಪ ತೊಂದರೆ ಅಂತ ಹೇಳಿದ್ರು ಅತ್ತೆ. ಅಯ್ಯೋ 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 ಬಿಲಾಡಿ, ನಿಂಗ್ ಮಗು ಯಾರೋ ಯೋಗ್ತಾ ಇಲ್ಲ ಕಣೆ, ನನ್ನ ಮಗನ ಮೇಲೆ ದೂರ ಓಡಿಸ್ತೀಯೇನೆ? ಇಲ್ಲ ಅತ್ತೆ, ಡಾಕ್ಟ್ರು ನಿಮ್ಮ ಮಗನಿಗೆ ಹೇಳಿದ್ದಾರೆ, ಬೇಕಾದ್ರೆ ನೀವೇ ಬರ್ ಬಂದ್ಮೇಲೆ ಕೇಳಿ ನೋಡಿ. ನನ್ನ ಮಗ ಏನು ಅಂತ ನಂಗೆ ಗೊತ್ತಿಲ್ವೇನೆ? ಅವ್ನು ಹೇಳಿ ನಾನು ಕೇಳ್ಕೋಬೇಕೇನೆ? ನಾನು ನನ್ನ ಮಗನಿಗೆ ಇವಾಗ ಮದುವೆ ಮಾಡಿದ್ರು ಒಂದು ವರ್ಷದಲ್ಲಿ ಕಡೆ ನನ್ನ ಕೈಗೆ ಮಗು ಕೊಡ್ತಾನೆ. ನಿನ್ನಿಂದ ನಾನು ಎಲ್ಲೂ ತಲೆ ಎತ್ಕೊಂಡು ತಿರ್ಗ್ದಂಗೆ ಆಗೈತಲ್ಲೇ.
ಏನಕ್ಕಿದ್ಯಾ, ಹೋಗು ಮನೆ ಬಿಟ್ಟು. ನಾನು ನನ್ನ ಮಗನಿಗೆ ಬೇರೆ ಮದುವೆ ಮಾಡ್ತೀನಿ. ಏನ್ರಮ್ಮ ಅತ್ತೆ ಸೊಸೆ ಏನೋ ಕುತ್ಕೊಂಡು ಮಾತಾಡ್ತಾ ಇದ್ದೀರಾ? ಅಯ್ಯೋ ಬಾ ಲಕ್ಷ್ಮಕ್ಕ, ಇನ್ನೇನು ನಮ್ಮ ಮನೇಲಿ ಯಾವಾಗಲೂ ಇದ್ದಿದ್ದೆ ಅಲ್ಲ ಕರ್ಮ. ಯಾಕೆ ಪುಟ್ಟಕ್ಕ ಏನಾಯ್ತು? ಅಯ್ಯೋ ನಿಂಗೇನಮ್ಮ, ನಿನ್ ಸೊಸೆ ಇಬ್ಬರು ಮಕ್ಕಳನ್ನ ಎತ್ಕೊಟ್ಟಿದ್ದಾಳೆ, ಆರಾಮಾಗಿ ಅವ್ರ ಜೊತೆ ಆಟ ಆಡ್ಕೊಂಡಿರ್ತೀಯ, ನನ್ನ ಕರ್ಮ ಹೇಳು. ಅಲ್ಲ ಕಣೆ, ನಿನ್ ಮಗನಿಗೆ ಮದುವೆ ಆಗಿ ಎಷ್ಟು ವರ್ಷ ಆಗ್ಬಿಟ್ಟೈತೆ? ನಿಂಗೆ ಮಾತಾಡ್ತಾರದ್ ನೋಡಿದ್ರೆ ನಂಗೆ ನಗ್ಬೇಕಾ ಕೋಪ ಮಾಡ್ಕೋಬೇಕಾ ಒಂದು ಗೊತ್ತಾಗ್ತಾ ಇಲ್ಲ ಗೊತ್ತಾ? ಆ ನನ್ನ ಪರಿಸ್ಥಿತಿ ನಿಂಗೆ ಬಂದಿದ್ರೆ ಗೊತ್ತಿರೋದು ಏನು ಅಂತ ಆಯ್ತಾ? ಏನೇ ಅಂತ ಪರಿಸ್ಥಿತಿ ಬರ್ಬಾರ್ದು ಪರಿಸ್ಥಿತಿ ಬಂದ್ಬಿಟ್ಟೈತೆ ನಿಂಗೆ. ಹಾ, ನನ್ನ ಮಗನಿಗೆ ಮದುವೆ ಆಗಿ ಎರಡು ವರ್ಷ ಆಯ್ತು, ನನಗೆ ಒಂದು ಮಗು ಕೂಡ ಹೋಗ್ತಾ ಇಲ್ಲ ಅವಳಿಗೆ. ಅದಕ್ಕೆ ಹೋಗ್ತಾ ಇರ್ ಮನೆ ಬಿಟ್ಟು ನನ್ನ ಮಗನಿಗೆ ಬೇರೆ ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಿಂಗೂ ಒಬ್ಳು ಮಗಳಿದ್ದಾಳಲ್ಲ, ಅವಳು ವರ್ಷ ತುಂಬದ್ರಲ್ಲೇ ಮಗು ಎತ್ಕೊಟ್ಟಿಲ್ಲೇನೆ ನಿಂಗೆ? ಅಯ್ಯೋ ಅವಳು ಬಿಡು, ಅವಳು ಓದ್ಕೊಂಡಿದ್ದಾಳೆ, ಅವಳು ಗಂಡನ ಜೊತೆ ಆರಾಮಾಗಿ ಇರ್ಬೇಕಮ್ಮ, ನಂಗೆ ಮೂರು ವರ್ಷ ಮಗು ಬೇಡ ಅಂತ ಮೊದಲೇ ಹೇಳಿದ್ಲು ನಂಗೆ. ಇವಳು ನಿನ್ನ ಮಗಳಿದ್ದಂಗೆ ಅಲ್ವೇನೆ? ಬಿಡು, ಮಕ್ಕಳಾದ್ಮೇಲೆ ಎಷ್ಟು ಕಷ್ಟ ಇರುತ್ತೆ. ಇವಾಗಲೇ ಗಂಡ ಹೆಂಡತಿ ಆರಾಮಾಗಿರ್ಲಿ, ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲೆಲ್ಲ ಹೋಗ್ಬಿಟ್ಟು ಬರ್ಲಿ. ನೀನೇನಕ್ಕೆ ಅವಳಿಗೆ ಹಿಂಗೆ ಹಿಂಸೆ ಕೊಡ್ತಾ ಇದೀಯಾ? ನಿನ್ನ ಮಗಳಿಗೆ ಮಾತ್ರ ಮೂರು ವರ್ಷ ಆದ್ರೂ ಮಕ್ಕಳಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ಅದೇ ಸೊಸೆ ಆದವಳಿಗೆ ಮಾತ್ರ ವರ್ಷ ತುಂಬದ್ರಲ್ಲಿ ಮಗು ಆಗ್ಬೇಕು ಅಲ್ವೇನೆ? ನೋಡು ಲಕ್ಷ್ಮಕ್ಕ, ನಂಗೆ ಅದೆಲ್ಲ ಗೊತ್ತಿಲ್ಲ, ಇದು ನನ್ನ ಮನೆ ವಿಷಯ, ನನ್ನ ಮನೆ ವಿಷಯ ನಂಗೆ ಗೊತ್ತು. ನೀನು ಸುಮ್ಮನೆ ಇದ್ಬಿಡು, ಇದ್ರಲ್ಲಿ ನೀನು ತಲೆ ಹಾಕ್ಬೇಡ ಅಷ್ಟೇ. ಅಲ್ಲ ಕಣೆ ಮಾರೈತಿ, ನಿಂಗೆ ಸ್ವಲ್ಪ ಮನುಷ್ಯತ್ವ ಅನ್ನೋದೇ ಇಲ್ವೇನೆ? ಕೇಳಿಸ್ಕೊ, ನಿನಗೆ ನಾಳೆ ವಯಸ್ಸಾದಾಗ ಮೂಲೆಯಲ್ಲಿ ಬಿದ್ದಾಗ ಆಗೋದು ಮಗಳಲ್ಲ, ನಿನ್ ಸೊಸೆ ಆಯ್ತಾ? ನಿನ್ ಮಗ ಆದ್ರೂ ಅಷ್ಟೇ, ನಿನ್ ಮಗಳಾದ್ರೂ ಅಷ್ಟೇ, ಹೆಂಗಿದ್ಯಮ್ಮ ಅಂತ ಒಂದ್ಸಲ ನೋಡ್ತಾರಷ್ಟೇ. ನಿಂಗೆ ಏನಾದರೂ ಆಗದೆ ಇದ್ದಾಗ ಬಾಚಿ ಬಳಿಯೋದಲ್ಲ ನಿನ್ ಸೊಸೆನೆ, ತಿಳ್ಕ. ಇವಾಗೇನು ಮಕ್ಕಳಿಲ್ಲ ಅಂದರಿಗೆ ಬೇಕಾದಷ್ಟು ಆಸ್ಪತ್ರೆ ಐತೆ, ಟ್ರೀಟ್ಮೆಂಟ್ ಐತೆ, ಎಲ್ಲ ಐತೆ. ನೀನು ಸೊಸೆನ ಫಸ್ಟು ಸರಿಯಾಗಿ ನೋಡ್ಕೊಳೋದು ಕಲಿ. ಇವಾಗೇನು ಮಕ್ಕಳಿಲ್ಲ ಅಂದವರಿಗೆ ಬೇಕಾದಷ್ಟು ಟ್ರೀಟ್ಮೆಂಟ್ ಐತೆ, ಏನೋ ಒಂದು ಆಯ್ತೈತೆ ಬಿಡು. ನನ್ನ ವಾರಗಿತ್ತಿ ಒಬ್ಳು ಹಿಂಗೆ ಸೊಸೆ ಕೈಲಿ ಜಗಳ ಆಡಿ ಆಡಿ ಕಡೆಯಲ್ಲಿ ಅವಳ ಮೂಲೆಯಲ್ಲಿ ಬಿದ್ದಾಗ ಸೊಸೆ ನೋಡಿಲ್ಲ ಗೊತ್ತಾ ನಿಂಗೆ? ನೋಡ್ಕೊ ಅಂತ ಯಾರು ಹೇಳಕ್ ಹೋದ್ರೆ ಹೇಳ್ತಿದ್ಲು. ಮತ್ತೆ ಅವಾಗ ನನಗೆ ಎಷ್ಟು ಹಿಂಸೆ ಕೊಡ್ತಿದ್ದಾಳೆ, ನೀವು ಯಾವ ಮುಖ ಬಿಟ್ಕೊಂಡು ಹೇಳ್ತೀರ ನನಗೆ ನೋಡ್ಕೊಳಕ್ಕೆ ಅಂತ ಹೇಳಿದ್ಲು ಗೊತ್ತಾ? ನೀನು ನಿನ್ನ ಮಗಳನ್ನ ಎಷ್ಟು ಇಷ್ಟಪಡ್ತೀಯ ಅದು ಇಷ್ಟಪಡು, ಎಲ್ಲರೂ ಇಷ್ಟಪಡೋದೆ. ಅದರಲ್ಲಿ ಸೊಸೆನೂ ನಿನ್ನ ಮಗಳ ಥರನೇ ನೋಡ್ಕ, ಅವಳು ನೀನು ನಮ್ಮನ್ ಥರ ನೋಡ್ಕೊಂತಾಳೆ ಆಯ್ತಾ?
ಅಲ್ಲ ಲಕ್ಷ್ಮಕ್ಕ, ಮಗು ಆಗಿಲ್ಲ ಅಂದರೆ ನನ್ನ ತಪ್ಪೇನೈತೆ ಹೇಳಿ? ಅದರಲ್ಲಿ ನಾನೇನಾದರೂ ಮಗು ಬೇಡ ಅಂತ ಏನಾದರೂ ಬೇಕಾಗಿ ಏನಾನ ಮಾಡ್ಕೊಂಡಿದ್ದೀನ? ನಮ್ಮತ್ತೆ ಯಾವಾಗಲೂ ಅನಿಷ್ಟದೊಳೆ ದರಿದ್ರದೊಳೆ, ನಂಗೊಂದು ಮಗು ಕೊಟ್ಟಿಲ್ಲ ಅಂತಾಳೆ. ನನಗೂ ಆಸೆ ಐತೆ ಮಗು ಬೇಕು ಮಗು ಬೇಕು ಅಂತ, ಆಗಿಲ್ಲ, ನಾನೇನು ಮಾಡಲಿ ಹೇಳಿ?
ನೋಡೆ ನೋಡೆ ಎಷ್ಟೊಂದು ನೋಯ್ಸಿದ್ಯಾ ನೋಡೆ ಆ ಮಗುಗೆ. ಬೇಡ ಕಣೆ ಪುಟ್ಟಕ್ಕ, ಇವನ್ನಾದ್ರೂ ಚೆನ್ನಾಗಿ ನೋಡ್ಕಳೆ, ಒಂದು ಮಗು ಆಗೇ ಆಯ್ತದೆ. ನೀನು ಹಿಂಗೆ ಹಿಂಸೆ ಕೊಡ್ತಿದ್ಯಾ ಅಂತ ಅವಳು ಪೊಲೀಸು ಗಿಲೀಸು ಅಂದ್ರೆ ನಿಂಗೆ ಎಷ್ಟು ತೊಂದರೆ ಆಗ್ತೈತೆ ಗೊತ್ತಾ? ನಮ್ಮ ಅತ್ತೆ ಮರ್ಯಾದೆ ಕಳಿಬಾರ್ದು ಅಂತ ಅವಳೆಲ್ಲದೂ ಸಹಿಸ್ಕೊಂಡವಳೆ. ಅವ್ರ ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ತಾನೆ, ಆರಾಮಾಗಿ ಅವ್ರನ್ನ ಚೆನ್ನಾಗಿರಕ್ ಬಿಟ್ಬಿಡು, ನೀನು ಅವ್ರ ಮಧ್ಯೆ ಹೋಗ್ಬೇಡ ಜಾಸ್ತಿ ಆಯ್ತಾ? ಅಲ್ಲ ಕಣ್ ಲಕ್ಷ್ಮಕ್ಕ, ನನ್ನ ಕೇಳ್ತಾರಲ್ಲ ಲಕ್ಷ್ಮಕ್ಕ, ನಿನ್ ಸೊಸೆಗಿನ್ನೂ ಮಕ್ಳಿಲ್ವಾ, ನಿನ್ ಮಗನಿಗಿನ್ನೂ ಮಕ್ಳಿಲ್ವಾ ಅಂತ, ಅವಾಗ ನಂಗೆ ಹೆಂಗಾಗುತ್ತೆ ಗೊತ್ತಾ? ನೋಡೆ ಪುಟ್ಟಕ್ಕ, ಮೂರನೇವ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೋಬೇಡ ಆಯ್ತಾ?
ನೀನುಂಟು, ನಿನ್ನ ಸೊಸೆ ಉಂಟು, ನಿನ್ನ ಮಗ ಉಂಟು. ಇಷ್ಟು ಇಷ್ಟು ಬಿಟ್ಟರೆ ಮೂರನೇವ್ರು ಬರಲ್ಲ. ನೀವು ಮೊದಲಿಗೆ ಒಬ್ರು ಒಬ್ರನ್ನ ಬಿಟ್ಕೊಡ್ದಂಗೆ ನೀವೇ ಚೆನ್ನಾಗಿರಿ. ಮಗು ಆದಮೇಲೆ ಎಲ್ಲ ಸರಿ ಆಗ್ತೈತೆ, ಆಯ್ತಾ? ಇವಾಗ ನೋಡು, ನನ್ನ ಸೊಸೆಗೂ ಎರಡು ಎರಡೂವರೆ ವರ್ಷ ಆದರೂ ಮಗು ಇರಲಿಲ್ಲ. ನಾನು ನಿನ್ನಂಗೆ ಆಡಿದ್ನ, ಆಮೇಲೆ ತಾನಾಗೆ ಆಯಿತು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಅತ್ತೆ ಸೊಸೆ ಹಿಂಗೆ ಮಕ್ಕ ಕೆಡ್ಸ್ಕೊಂಡು ಕುತ್ಕೊಂಡ್ರೆ ಮನೇಲಿ ಏನು ಚಂದ, ನೀನೇ ಹೇಳು. ನೋಡು ಪುಟ್ಟಕ್ಕ, ನನ್ನ ಮಾತಿಗೆ ನೀನು ಸ್ವಲ್ಪನಾದ್ರೂ ಬೆಲೆ ಕೊಡ್ತೀಯ ಅಂದರೆ ನನ್ನ ಮಾತು ಕೇಳು. ಮಗು ವಿಷಯ ಫಸ್ಟ್ ನಿನ್ನ ತಲೆಯಿಂದ ತೆಗಿ. ಅದು ಮಗು ಅವರು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ಆಗುತ್ತೆ ಮಗು, ನೀನು ಅದಕ್ಕೆ ತಲೆ ಹಾಕ್ಬೇಡ. ಸರಿ ಲಕ್ಷ್ಮಕ್ಕ, ನನ್ನ ಮನಸ್ಸು ಭಾರಿ ಹಾಳಾಗೋಗಿತ್ತು. ನಿನ್ನ ಮಾತು ಕೇಳಿ ಸ್ವಲ್ಪ ಸಮಾಧಾನ ಆಯಿತು. ನನ್ನ ಸೊಸೆಗೆ ಅದು ಯಾವಾಗ ಮಗು ಆಗುತ್ತೋ ಆಗಲಿ, ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಇವಾಗ ಅನಿಸ್ತೈತೆ ನೋಡು ನಂಗೆ, ನನ್ನಿಂದನೇ ಈ ಮನೇಲಿ ನೆಮ್ಮದಿ ಎಲ್ಲ ಹಾಳಾಗೋಗಿತ್ತು ಅಂತ. ಇನ್ಮೇಲೆ ಮನೇಲಿ ಜಗಳ ಮಾಡೋದು ಅವೆಲ್ಲ ನಾನು ಮಾಡಲ್ಲ ಬಿಡು. ಇನ್ಮೇಲೆ ಇವಳು ನನ್ನ ಮಗಳಂಗೆ ನೋಡ್ಕೊಂತೀನಿ. ಹಾಂ, ಇವಾಗ ಬಂದ್ಲು ದಾರಿಗೆ. ಸರಿ ಸರಿ, ಹೋಗ್ರಮ್ಮ ಒಳಗೆ. ಈ ರಂಪಾಟದಲ್ಲಿ ಇನ್ನೂ ತಿಂಡಿ ತಿಂದಿದ್ರೋ ಇಲ್ಲ? ಹೋಗ್ರಿ, ಬೇಗ ತಿಂಡಿ ತಿನ್ನೋಗ್ರಿ. ನೋಡ್ರಮ್ಮ, ನಿಮ್ಮಲ್ಲೂ ಯಾರು ಅತ್ತೆರಿದ್ರೆ ತಿಳ್ಕೊಳ್ರಿ. ಇವತ್ತು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ನಿಮ್ಮ ಸೊಸೆನ ಅವಮಾನಿಸ್ತೀರಲ್ಲ, ನಾಳೆ ಮಗು ಆಗುತ್ತೆ. ಆದ್ರೆ ನೀವು ಮಾತು ಆಡಿರೋ ಮಾತು ಹಂಗೆ ಉಳ್ಬಿಡ್ತೈತೆ ಅವ್ರ ಮನ್ಸಲ್ಲಿ, ಆಯ್ತಾ? ಅರ್ಥ ಮಾಡ್ಕೊಳ್ಳಿ. ಸರಿ, ಹೋಗಕ್ ಮುಂಚೆ ಒಂದು ಮಾತು ಹೇಳ್ತೀನಿ ಕೇಳಿ. ನಾವು ಮಾಡಿರೋ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಂಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಂಗೆ ಬರೆದ್ಬಿಡಿ, ಆಯ್ತಾ? ಸರಿ, ಸಿಗೋಣ ಬಿಡಿ ನಾಳೆ ವಿಡಿಯೋನಲ್ಲಿ, ಆಯ್ತಾ?